ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಬೆಳಗ್ಗೆನೆ ನಾವು ಮೈಸೂರು ಟ್ರಾವೆಲ್ ಹೊರಟಿದ್ವಿ. ಮಧ್ಯದ ರೋಡಲ್ಲಿ ಚಂಡಿ ಬಿದ್ದಿದ್ದಾಳೆ ನಮ್ಮ ಚಿಕ್ಕವ್ವ.
ನಮ್ಮನೇಲಿ ಇರೋ ಒಂದು ಗಂಗೆನೆ ತಿರುಗು ನೋಡಲ್ಲ, ಇಲ್ಲಿ ನೋಡಿದ್ರೆ ಎತ್ತುಗಳನ್ನ ಬಿಡಂಗೆ ಕಾಣಿಸ್ತಾ ಇಲ್ಲ. ನಮ್ಮ ಚುಪ್ಪಿ ಅಲ್ಲೋಗಿ ಏನು ಮಾಡ್ತಾವನ್ ಗೊತ್ತಿಲ್ಲ, ನಮ್ಮ ಚಿಕ್ಕವ ನೋಡಿ ಹೆಂಗ್ ಬಗ್ ನೋಡ್ತಾ ಇದ್ದಾಳೆ.
ಇವು ಎಷ್ಟೆಷ್ಟು ಲೀಟರ್ ಹಾಲು ಕೊಡ್ಬೋದ್ರು?
ನನಗೆ ಗೊತ್ತು, ನಾಲ್ಕು ನಾಲ್ಕು ಚಂಬು ಕೊಡುತ್ತೆ.
ಏಯ್,
ಪಯಣ ಅನ್ನೋ ಕಾರ್ ಮ್ಯೂಸಿಯಂ ಇತ್ತು, ಅಲ್ಲಿಗೆ ಬಂದಿದ್ವಿ.
ಒಂದು ಕಾರ್ ಅಷ್ಟು ಉದ್ದನೇ ಡಿಕ್ಕಿ ಐತಲ್ಲ ಇದು. ಡಿಕ್ಕಿ ಸ್ಪೇಸ್ ಬೇಕು ಅಂತಿದ್ದ ಡಿಕ್ಕಿ ಲಗೇಜ್ ತುಂಬ್ಕೊ ಹೋಗಕ್ಕೆ. ಇಂಜಿನ್ ಕಾಣಿಸ್ತಾ ಇಲ್ಲ, ಆದ್ರೂ ಸಕ್ಕತ್ತಾಗ ಇರ್ಬೋದು. ಮೂತಿಲಾರಿ ಏನೋ
ಮೂತಿಲಾರಿನಾ? ನಾವು ಹುಲ್ಲಿಲ್ಲಾರಿ ಏನು ಹಾಲಿಲ್ಲಾರಿ ಕದೀತಿರೋದ ನನ್ನ ಮರ್ಯಾದೆ ತೆಗಿ. ಕಾವ್ಯ ಅಕ್ಕ ನಿಂದಂಗಂತ ಏನ್ ಜಾಬ್ ತುಂಬಾ ಜನ ಕೇಳ್ತಿರ್ತಾರೆ. ಏನ್ ವರ್ಕ್ ಮಾಡ್ತಿರೋದು?
ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿದ್ದೀನಿ ಡಿಗ್ರಿ
ಶೇಮ್ ಆಗ್ಬೇಕು ಅಲ್ವಾ, ಕದೀತಾ ಉಂಟು.
ಎಲ್ರಿಗೂ ಶುಭೋದಯ. ಏನೋ ಅಮ್ಮನ ಕಾಲು ಸ್ವಲ್ಪ ಉಳುಕ್ತಂಗಾಗಿತ್ತು ಅಥವಾ ಕಾಲು ನೋವು ಏನೋ ಗೊತ್ತಿಲ್ಲ, ಹಾಗಾಗಿ ನಮ್ಮ ಮಲ್ಲಿಯವರು ಬಂದಿದ್ದಾರೆ ಕಾಲು ಉಳುಕ್ ತೆಗಿಯೋಕೆ ಅಂತ ಹೇಳಿಬಿಟ್ಟು.
ಸಣ್ಣ ಸಾವ್ಕಾರರು ಚೆನ್ನಾಗಿದ್ದೀರಾ? ಪಾಪು ಮಗನೇ ಚೆನ್ನಾಗಿದ್ದೀರಿ? ಹ್ಞೂ.
ಇವರೆಲ್ಲ ನಾನು ಚಿಕ್ಕದ್ರಲ್ಲಿದ್ದಾಗ ನಮ್ಮಲ್ಲಿ ತುಂಬ ವರ್ಷಗಳಿಂದ ಕೆಲಸ ಮಾಡ್ಕೊಂಡಿದ್ದವರು. ಇವಾಗ ಸ್ವಲ್ಪ ಎಲ್ಲ ವಯಸ್ಸಾಗಿರುತ್ತಲ್ಲ, ಸೊ ಹಾಗಾಗಿ ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಇರ್ತಾರಲ್ಲ, ಹಾಗಾಗಿ ಮನೇಲೇ ಇರ್ತಾರೆ. ಈಗ ಸ್ವಲ್ಪ ಅಮ್ಮಂಗೆ ಕಾಲು ಉಳುಕ್ತಂಗಾಗಿತ್ತು ಅಂತ ಹೇಳ್ಬಿಟ್ಟು ಬೆಳ ಬೆಳಗ್ಗೆ ಒಂದು ತ್ರೀ ಡೇಸಿಂದ ಬಂದುಬಿಟ್ಟು ಈ ಥರ ಉಳುಕ್ ತಕ್ಕೊಟ್ಬಿಟ್ಟು ಹೋಗಿ, ಹಾಗೆ ನಾಳೆ ನಾಳೆ ಹೊರಗಡೆ ಏನೋ ಟ್ರಿಪ್ ಹೋಗೋದಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಸನಲ್ಲಿ ಶಾಪಿಂಗ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಮಕ್ಕಳು ನಾನು ಎಲ್ಲ ಕರ್ಕೊಬಿಟ್ಟು ಬಂದಿದ್ದೀನಿ.
ತಮ್ಮ ಪಾಪಣಿದು ಹೊಲ ನೋಡ್ತೀನಿ, ಹೊಸ ಹೊಲ ನೋಡಿ.
ಆ ಕಡೆ ನೋಡವ, ಈ ಕಡೆ ಕಾಣಿಸಲ್ಲ.
ಏನಾರು ಮನೇಲಿ ಬಿದ್ದಿದ್ರೆ
ನೋಡು, ಓಲೆ ಹಾಕೊಂಡಿದ್ದಾನೆ.
ಬರ್ಲಿ ಈ ಕಡೆ.
ಅಮ್ಮ ಚಿಕ್ಕವ್ವ ಬರ್ಬೋದಾ? ಅಟ್ಲೀಸ್ಟ್ ಚಿಕ್ಕವ್ವ ಆದ್ರೂ ಬರ್ಬೋದಾ?
ನಾಳೆನೆ ಸಿಗ್ತಿರಲ್ವಾ?
ನಾನ್ ಕೂರಂಗಿಲ್ಲ ಸತೀಶ್.
ನಿಮ್ಗೆ ಆಗದೇ ಇಲ್ಲ ಬಿಡಿ.
ನೀನು ಮುಂದೆ ಹಾ.
ಪ್ರಾಮಿಸ್. ಇದು ನಾನ್ ಕೂರಂಗಿಲ್ಲ.
ಏರು ಬ್ಲೋರ್ ಅದು ಅದು ಇದಾದ್ರೆ ಬೆಸ್ಟ್ ಆಗುತ್ತೆ.
ಸರಿಯಾಗಿ ಲಾಕ್ ಮಾಡಿಲ್ಲ ಅಕ್ಕ.
ನನ್ಗಾಗಂತದಲ್ಲ ಅಂದ್ಮೇಲೆ ನಾವ್ ಏನಕ್ ಮಾಡೋದು? ಡೋರ್ ಹಾಕೋ.
ಚಿಕ್ಕ ಬಾಯ್ ಮಗ್ಳೆ, ನಾಳೆ ಹೊರಟಿರಿ. ಚಿಪ್ಪಿ ಬಾಯ್ ಮಗ್ನೆ.
ನಾಳೆ ಬರ್ಬೇಕು ಬೇಗ. ಬರಲ್ಲ. ಎಷ್ಟು ಗಂಟೆಗೆ ಬೆಳಗ್ಗೆ ನೀವು ಹೋಗೋದು?
ಗೊತ್ತಿಲ್ಲವ. ಓಕೆ, ನಿನ್ನೆ ಎಲ್ಲ ಶಾಪಿಂಗ್ ಮಾಡ್ಕೊ ಬಂದಿದ್ದಿದೆ. ಈಗ ಅದನ್ನು ಪ್ಯಾಕ್ ಮಾಡ್ಕೊಬೇಕು, ಯಾಕಂದರೆ ನಾಳೆ ಎಲ್ಲೋ ಟ್ರಿಪ್ ಹೋಗೋದಿದೆ, ಎಲ್ಲಿಗೆ ಅಂತ ಹೇಳ್ತೀನಿ. ಹಾಗೆ ನೋಡಿ ಶಾಪಿಂಗ್ ಮಾಡ್ಕೊಬಿಟ್ಟು ಬಂದಿದ್ದೆ. ಡ್ರೆಸ್ಗಳು ತೊಗೊಬಂದಿದ್ದು ಒಂದ್ಸರಿ ನೋಡಿದ್ರೆ ನಮಗೂ ಖುಷಿ ಆಗುತ್ತೆ, ತೋರಿಸಿದ್ರೆ ನಿಮಗೂ ಖುಷಿ ಆಗುತ್ತಲ್ವ. ಇದೊಂದು ತೊಗೊಬಿಟ್ಟು ಬಂದೆ, ತುಂಬಾ ಇಷ್ಟ ಆಯಿತು ನನಗೆ. ಹಾಗೆ ಪಿಂಕ್ ಅಂದರೆ ಸ್ವಲ್ಪ ಇಷ್ಟ, ಹಾಗಾಗಿ ಅಂಥದ್ದನ್ನೇ ಎರಡು ತೊಗೊಬಿಟ್ಟು ಬಂದಿದ್ದೀನಿ. ಫ್ರಾಕ್ ಇದು ಎಲ್ಲ ವೀನೆಕ್ ತೊಗೊಬಂದ್ಬಿಟ್ಟಿದ್ದೀನಿ ಈ ಸರಿ, ಯಾಕೋ ಏನೋ ಗೊತ್ತಿಲ್ಲ, ಇದು ಇಷ್ಟ ಆಗಿ ಸೇಮ್ ಇದೇ ಥರ ಇನ್ನೊಂದು ತೊಗೊಬಂದಿದ್ದೀನಿ, ಅದು ಕಾಲರ್ ಇದೆ ಅಷ್ಟೇ. ಇದು ಟೂ ಪೀಸ್ ಸೆಟ್. ನನಗೆ ಪಾಕೆಟ್ ಇದ್ದರೆ ಇಷ್ಟ, ಸೊ ಹಾಗಾಗಿ ಇದಕ್ಕೆ ಇದು ಪ್ಯಾಂಟ್ ಬಂದಿದೆ, ತುಂಬ ಇಷ್ಟ ಆಯ್ತು. ಇದೆಲ್ಲ ಇವಾಗ ಪ್ಯಾಕ್ ಮಾಡ್ಕೊಬೇಕು ನನಗೆ, ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗೆ. ಪ್ಯಾಕ್ ಮಾಡ್ಕೊಳ್ಳೋದ್ರಲ್ಲೇ ನಂದು ಅರ್ಧ ದಿನ ಹೋಗೇ ಬಿಡುತ್ತೆ, ಆದರೆ ಒಂದೇ ಸರಿ ಕಮ್ಮಿ ಮಾಡ್ಕೊಳ್ಳೋಕ್ಕಾಗಲ್ಲ, ಪಾಪಿ ಕಿರಿಕಿರಿ ಮಾಡ್ತಾ ಇರ್ತಾನಲ್ಲ. ಸೊ ಹಾಗಾಗಿ ಎಲ್ಲ ಈಗ ರೆಡಿ ಮಾಡ್ಕೊತೀನಿ. ಎಲ್ಲಿಗೆ ಏನು ಅಂತ ಇದೇ ವಿಡಿಯೋ ನೋಡ್ತೀರಿ, ಕೊನೆಯಲ್ಲಿ ಗೊತ್ತಾಗುತ್ತೆ. ಹಾಗೆ ನೀವು ನೋಡಿದ್ರಿ, ಅಮ್ಮಂಗೆ ಬೆಳಗ್ಗೆ ಸ್ವಲ್ಪ ಕಾಲು ತಿಕ್ತಾಯಿದ್ರು, ಮಸಾಜ್ ಮಾಡ್ತಾಯಿದ್ರು. ಯಾಕಂದರೆ ಅಮ್ಮಂಗೆ ಸ್ವಲ್ಪ ಈಗ ಮೂರು ತಿಂಗಳಿಂದ ಒಂದು ಸ್ಕಿಪ್ ಆಗಿಬಿಟ್ಟು ಹಾಗೆ ಕಾಲು ಉಳುಕ್ತಂಗಾಗಿತ್ತಲ್ಲ, ಸೊ ಹಾಗಾಗಿ ಕಾಲು ಉಳುಕ್ ತೆಗೆಸ್ಕೊತಿದ್ರು. ಇನ್ನು ನಾಳೆ ನಾವು ಟ್ರಿಪ್ ಹೋಗಿರೋದ್ರಿಂದ ಸ್ವಲ್ಪ ಪಾಪು ಎತ್ಕೊಳ್ಳೋದಿರುತ್ತೆ, ತುಂಬ ಓಡಾಡೋದಿರುತ್ತೆ. ಹಾಗಾಗಿ ಅಮ್ಮಂಗೊಂದು ಸ್ವಲ್ಪ ಸಿರಪ್ ಎಲ್ಲ ರೆಡಿ ಮಾಡಿ ಕೊಟ್ಬಿಟ್ಟು ನಾನು ಆಮೇಲೆ ಬಟ್ಟೆ ಪ್ಯಾಕ್ ಮಾಡ್ಕೊಬೇಕು.
ಹಾಗೆ ನಾನು ಹೇಳಿದ್ನಲ್ಲ, ಅಮ್ಮಂಗೆ ಸಿಕ್ಸ್ ಮಂತ್ಸ್ ಬ್ಯಾಕ್ ಸ್ವಲ್ಪ ಸ್ಲಿಪ್ ಆಗಿ ಕಾಲು ಮಂಡಿ ನೋವು ಬಂದುಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲ ಕಡೆ ಟ್ರೈ ಮಾಡಿದ್ವು, ಏನೂ ಪ್ರಯೋಜನ ಆಗಲಿಲ್ಲ. ಆ ನಂತರ ಡಾಕ್ಟರ್ ಕನ್ಸಲ್ಟೇಷನ್ ತಗೊಂಡು ಈಗ ಅಮೃತ್ ನೋನಿ ಆರ್ಥೋಪ್ಲಸ್ ಕುಡಿತಿದ್ದಾರೆ. ಈಗ ತ್ರೀ ಮಂತ್ಸಿಂದ ಈ ಅಮೃತ್ ನೋನಿ ಆರ್ಥೋಪ್ಲಸ್ನ ಒಂದು ಫೈವ್ ಎಮ್ ಎಲ್ ಅಷ್ಟೇ ಹಾಟ್ ವಾಟರ್ಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕೊಡ್ತಿದ್ದೀನಿ. ಈಗ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಸ್ಕೊಂಡಿದ್ದಾರೆ, ಮಂಡಿ ನೋವು ಕೂಡ ಸ್ವಲ್ಪ ಕಡಿಮೆ ಆಗಿದೆ.
ಯಾಕಂದರೆ ಇದರಲ್ಲಿ ಏಯ್ಟಿ ಪರ್ಸೆಂಟ್ ನೋನಿ ಹಣ್ಣಿನ ರಸ ಇದೆ, ಹಾಗೆ twenty percent anti inflammatory herbs ಇದೆ. ಅಮೃತ್ ನೋನಿ ಆರ್ಥೋಪ್ಲಸಲ್ಲಿ ಮೇಯ್ನ್ ಆಗಿ ಎರಂಡಮೂಲ ರಸನ ಇರೋದ್ರಿಂದ ನಮ್ಮ ಮೂಳೆನ ಸ್ಟ್ರಾಂಗ್ ಮಾಡುತ್ತೆ. ಹಾಗೆಯೇ ಎಷ್ಟೇ ವರ್ಷದ ನೋವಿದ್ರೂ ಕೂಡ ಒಂದು ಎರಡು ಮೂರು ತಿಂಗಳಲ್ಲಿ ಕೂಡ ಗುಣಪಡಿಸುತ್ತೆ. ಹಾಗೆ ತುಂಬ ಜನರಿಗೆ ಮಂಡಿ ನೋವು ಇರುತ್ತೆ, ಮಸಲ್ಸ್ ಪೇಯ್ನ್ ಇರುತ್ತೆ, ಜಾಯಿಂಟ್ಸ್ ಪೇಯ್ನ್ ಇರುತ್ತೆ, ಹಾಗೆ ಮೂಳೆ ಹಿಡ್ತ, ಹಾಗೆ ಪಾದ ನೋವು ಅಂತ ಹೇಳ್ತಾ ಇರ್ತಾರೆ. ಅದರಲ್ಲೂ ಮೇಯ್ನ್ ಆಗಿ ಈಗ ಮೂಳೆದು ಸ್ಟ್ರೆಂತ್ ಕಡಿಮೆ ಇರುತ್ತೆ, ಅಂಥವ್ರಿಗೆ ಆಯಾಸ ಆಗ್ತಾ ಇರುತ್ತೆ ಅವಾಗವಾಗ, ಅಂಥವ್ರಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ನಮ್ಮಮ್ಮಂಗೆ ಒಬ್ಬರು ಬಂದು ಕಾಲು ಮಸಾಜ್ ಮಾಡ್ತಾರೆ, ಹಾಗೆ ನಮ್ಮಮ್ಮ ವಾಕ್ ಕೂಡ ಮಾಡ್ತಾರೆ. ನಿಮಗೂ ಏನಾದರೂ ಅಮೃತ್ ನೋನಿ ಆರ್ಥೋಪ್ಲಸ್ ತೊಗೊಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡ್ಬೋದು, ಕನ್ಸಲ್ಟೇಷನ್ ಇರುತ್ತೆ ಫ್ರೀಯಾಗಿ. ಹಾಗೆ Amrit Noni Arthoplus hundred percent safe ಇರುತ್ತೆ. ನಿಮ್ಮ ಮನೇಲಿ ಯಾರಿಗಾದರೂ ಬಿ ಪಿ, ಶುಗರ್, ಅಸ್ತಮಾ, ಮಂಡಿ ನೋವು, ಗ್ಯಾಸ್ಟ್ರಿಕ್ ಏನೇ ಇದ್ರೂ, ಯಾವುದೇ ಸಮಸ್ಯೆ ಇದ್ರೂ ಕೂಡ ನೀವು ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಕಾಲ್ ಮಾಡಿ ಚಿಕಿತ್ಸೆ ಪಡ್ಕೊಬೋದು. ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಬೆಳಗ್ಗೆನೆ ನಾವು ಮೈಸೂರು ಟ್ರಾವೆಲ್ ಹೊರಟಿದ್ವಿ. ಎಲ್ಲಿಗೆ ಹೊರಟಿದ್ವಿ ಮಗನೇ? ನಾವು ಮೈಸೂರು.
ಕೆಲವರಿಗೆ ಅರ್ಲಿ ಮಾರ್ನಿಂಗ್ ಟ್ರಾವೆಲ್ ಹೋಗೋಕೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. ನನಗೆ ತುಂಬ ಅರ್ಲಿ ಮಾರ್ನಿಂಗ್ ಹೋಗೋಕ್ಕೆ ಇಷ್ಟನೇ ಇಲ್ಲ. ಯಾಕಂದರೆ ಬೇಗ ಎದ್ದು ಮಕ್ಕಳನ್ನ ರೆಡಿ ಮಾಡಿಸಿ ನಾನೆಲ್ಲ ರೆಡಿಯಾಗಿ ಹೋಗೋದೊಂದು ಸ್ವಲ್ಪ ಹಿಂಸೆ, ಏನೋ ಒಂಥರ ಫ್ರೆಶ್ ಅನ್ಸಲ್ಲ, ಒಂಥರ ವಾಮಿಟ್ ಬಂದಂಗೆಲ್ಲ ಆಗ್ತಾ ಇರುತ್ತೆ. ಆದರೂ ಕೂಡ ನಾವಿವತ್ತು ಮೈಸೂರಿಗೆ ಹೊರಟಿದ್ವಿ. ಅಂದರೆ ಎರಡು ದಿನ ರಜೆ ಇತ್ತು ನನ್ನ ಮಗಳಿಗೆ. ಸೊ ಹಾಗಾಗಿ ಟೈಮಲ್ಲಿ ಎಲ್ಲಾದರೂ ಹೊರಗಡೆ ಟ್ರಿಪ್ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೊರಡ್ತಾ ಇದ್ವಿ. ಇವತ್ತು ತುಂಬಾ ಬೇಗ ಹೊರಟಿದ್ವಿ. ತುಂಬ ಬೇಗ ಅಂದರೆ ಎಂಟು ಗಂಟೆಗೆ. ಪಪ್ಪ ಆರೂವರೆಗೆ ರೆಡಿ ಮಾಡಕ್ಕೆ ಕೇಳಿದರು, ನಾವಂತೂ ಎಂಟು ಗಂಟೆ. ನೋಡಿ ಅರ್ಲಿ ಮಾರ್ನಿಂಗ್ ನಮ್ಮ ವರ್ತೂರು ಸೇತುವೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ತುಂಬ ದಿನ ಆಗಿತ್ತಲ್ಲ, ಇದು ರಿಯಲಾಗಿ ನೋಡ್ಲು ವೀಡಿಯೋ ಮಾಡ್ಕೊಳ್ಳು ಅಂತ ಹಂಗೆ ಯೋಚನೆ ಮಾಡೋದ್ರೊಳಗೆ ಅದು ಪಾಸ್ ಆಗಿಬಿಡ್ತು. ತುಂಬಾ ಚೆನ್ನಾಗಿತ್ತು. ಹಾಗೆ ಅದೆಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಈಗ ತಿಂಡಿಗೆ ಅಂತ ಹೇಳಿ ಬಂದಿದ್ದೀವಿ.
ನಿಮಗೆ ಮೊದಲೇ ಹೇಳ್ದಾಗೆ ನಾವು ಇವತ್ತು ಮೈಸೂರು ಹೊರಟಿದ್ದೀವಿ. ನಾವು ಊರಿಂದನೇ ಬೆಸೂರು, ಮಲ್ಪಟ್ನ, ಮತ್ತು ರಾಮನಾಥಪುರ, ಕೊಣನೂರು, ಅರಕಲಗೂಡು ಆ ರೂಟ್ ಮೇಲೆ ಬಂದು ಇವಾಗ ಇನ್ನೇನು ಕೆ ಆರ್ ನಗರಕ್ಕೆ ಇನ್ನೊಂದು ನಾಲ್ಕು ಕಿಲೋಮೀಟರ್ ಇದೆ.
ಕೆ ಆರ್ ನಗರ.
ಅಷ್ಟರಲ್ಲಿ ನನ್ನ ಮಗಳು ಹೊಟ್ಟೆ ಹಸಿವು ಸೊ ಹೇಳಿದ್ರೆ ಅನ್ನಪೂರ್ಣೇಶ್ವರಿಗೆ ಬಂದಿದ್ದೀವಿ. ಇವಾಗ ತಿಂಡಿ ಎಲ್ಲ ತಿಂದು ಓಕೆ ಓಕೆ ಈಗ ಸದ್ಯಕ್ಕೆ ನಾವು ಇದು ವಸ್ತು ನಮಗೂ ವಸ್ತು, ಹಾಗಾಗಿ ತಿನ್ಕೊಂಡು ಈಗ ನಾನು ನನ್ನ ಮಗಳು ಎಲ್ಲ ಹೊರಟಿದ್ದೀವಿ. ಇನ್ನು ನೆಕ್ಸ್ಟ್ ಮೈಸೂರಲ್ಲಿ ಸಿಗೋಣ.
ನಮ್ಮ ಚಿಕ್ಕವನೇ ಇಲ್ಲ, ಆದರೆ ನಮ್ಮ ಚಿಕ್ಕವನ ಸೈರನ್ ಸ್ಟಾರ್ಟ್ ಆಗಿದೆ ನೋಡಿ.
ಬಾಯ್. ನಿಮ್ಮನ್ನ ಫಾಲೋ ಮಾಡೋದಾ?
ನಮ್ಮ ಚಿಕ್ಕವಂದು ಬರ್ತಿದ್ದಾಗೇನೆ, ಏ ಚಿಕ್ಕವನ್ ತೋರ್ಸಿ, ಮಧ್ಯದ ರೋಡಲ್ಲಿ ಚಂಡಿ ಬಿದ್ದಿದ್ದಾಳೆ ನಮ್ಮ ಚಿಕ್ಕವ.
ಲೇಸ್ ತಕೊಡ್ತೀನಿ ಬಾ. ಬಾಯ್ ಮಗಳೇ. ಅವನು ಅಲ್ಲ, ಅವನು ಎದ್ದೇಳ್ತಾನೆ ಇಲ್ಲ ಹಂಗೆ.
ಹಾ
ಮಂಡಿ ಕಾಲ್ ಹಾಕ್ತಾನೆ, ಮಂಡಿ ಕಾಲ್ ಹಾಕ್ತಾನೆ ಮಮ್ಮಿ.
ಹಾ
ಅಣ್ಣ ಮಂಡಿ ಕಾಲ.
ನಾವು ಮೈಸೂರು ಬರ್ತಿದ್ದಾಗೇ ಫಸ್ಟ್ ಬಂದಿದ್ದು ಚಾಮುಂಡಿ ಬೆಟ್ಟ. ಬೇಗ ಬಂದಿದ್ದೀವಲ್ಲ, ಇವತ್ತು ರಶ್ ಇರಲ್ಲ ಅಂತ ಅಂದ್ಕೊಂಡಿದ್ದು, ನೋಡಿದರೆ ತುಂಬಾ ರಶ್ ಇತ್ತು. ಹಾಗೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಶಾಪಿಂಗ್ ಮಾಡೋಣ ಅಂತ ಹೇಳಿ ಬಂದಿದ್ದು. ಮಕ್ಕಳು ಪಾಪ ಏನೂ ಕೇಳಲಿಲ್ಲ, ನಾವೇ ಪಾಪ ಮಕ್ಳಿಗೆ ತೆಕ್ಕೊಟ್ಟಿದ್ದಾಯ್ತು. ಅಂದರೆ ನನಗಂತೂ ಇದು ನಾನು ತಗೊಳ್ತೀನೋ ಬಿಡ್ತೀನೋ, ಬಟ್ ಈ ಥರ ನಂಗೆ ಕಣ್ ತುಂಬಿಸ್ಕೊಳ್ಳೋದು ಅಂದರೆ ಸಿಕ್ಕಾಪಟ್ಟೆ ಈ ಥರ ಇಷ್ಟ. ಯಾಕೋ ಏನೋ ಗೊತ್ತಿಲ್ಲ, ಏನೋ ಒಂಥರ ಒಂದು ಅಷ್ಟು ಹುಡುಕ್ದಾಗ ಏನಾದರೂ ಒಂದು ಡಿಫ್ರೆಂಟಾಗಿ ಸಿಂಪಲಾಗಿರೋದು ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇಷ್ಟ ಆಗುತ್ತೆ. ಅಂದರೆ ಚಿಕ್ಕ ಚಿಕ್ಕ ಐಟಮ್ಸು ಕಡಿಮೆ ದುಡ್ಡಿಗೆ ತುಂಬ ಐಟಮ್ಸ್ ತಗೊಬರ್ಬೋದಲ್ಲ, ಜಾತ್ರೆ ಆಗಲಿ ಎಕ್ಸಿಬಿಷನ್ ಆಗಲಿ ಇಂಥ ದೇವಸ್ಥಾನಗಳಿಗೆ ಬಂದಾಗ. ಹಾಗಾಗಿ ನನಗಿಂಥ ಶಾಪಿಂಗ್ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ತುಂಬ ಟೈಮ್ ಬೇಕು, ಇಲ್ಲಿ ನನಗೆ ಟೈಮೇ ಕೊಡಲಿಲ್ಲ.
ನೋಡಿ, ಇದು ಮುನ್ ನಾನ್ನೂರೈವತ್ತು ರೂಪಾಯಿ ಅಂತ. ಇದು ನಮ್ಮ ಅಕ್ಕ ನೂರೈವತ್ತು ರೂಪಾಯಿಗೆ ತೊಗೊಬಂದಿದ್ಲೇ ಇಲ್ಲ. ಇದ್ರಕ್ಕಿಂತ ಒಂಚೂರು ಚಿಕ್ಕದು. ಇದು ಮೊದಲು ಹಸುಗಳಿಗೆ ಇದಾಗಿ ಕೊಡೋರು, ನಮ್ಮಲ್ಲಿತ್ತು. ಏನೋ ಒಂದು ಕೊಡೋರು ಇದ್ರಲ್ಲಿ ಅಜ್ಜಿ. ಇದು ಚೆನ್ನಾಗಿದೆ.
ಇಲ್ಲೇನೋ ಬೈನಾಕ್ಯುಲರಲ್ಲಿ ನಿಂತ್ಕೊಂಡು ಹೊರಗಡೆ ಮೈಸೂರನ್ನ ಫುಲ್ ನೋಡೋ ಅಂತ ಒಂದು ವ್ಯೂ ಇತ್ತು. ಹಾಗಾಗಿ ಮಕ್ಕಳು ನೋಡ್ತೀವಿ ಅಂದರು. ಒಬ್ಬರಿಗೆ ಟ್ವೆಂಟಿ ರುಪೀಸು, ನೋಡೋ ಅಂಥವ್ರು ಮಾತ್ರ ಒಳಗಡೆ ಎಂಟ್ರಿ ಇತ್ತು. ಮಕ್ಕಳನ್ನ ಇಬ್ಬರನ್ನ ಅಲ್ಲಿ ಕಳಿಸ್ಬಿಟ್ಟು ನಾನೇ ಇಲ್ಲಿಂದ ನೋಡ್ತಾ ಇದ್ದೀನಿ ನನ್ನ ಫೋನಿಂದ ಝೂಮ್ ಹಾಕ್ಬಿಟ್ಟು ನೋಡಿ. ನನಗೂ ಒಂದು ಸ್ವಲ್ಪ ನೋಡಬೇಕಾಗಿತ್ತು ಅಂತ ಈಗ ಅನ್ನಿಸ್ತಾಯಿದೆ. ಅಲ್ಲಿ ಸ್ವಲ್ಪ ಲೇಟ್ ಆಯಿತು, ಎಲ್ಲ ಕವರ್ ಮಾಡಬೇಕು, ಇವತ್ತು ನಾಳೆ ಎರಡೇ ದಿನ ಟೈಮ್ ಅಂದರು. ಸೊ ಹಾಗಾಗಿ ಪಟ್ ಪಟ್ ಅಂತ ಹೇಳಿ ಹೊರಡ್ತಾ ಇದ್ದು. ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಡು ಬರ್ತಿದ್ದಾಗೇ ಟೈಮ್ ಆಗಿತ್ತು, ಮಧ್ಯಾಹ್ನ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಹಳ್ಳಿ ಮನೆ ಅಂತ ಹೋಟೆಲ್ಗೆ ಬಂದಿದ್ದೀವಿ. ಊಟ ಎಲ್ಲ ಹೇಗಿದೆ ಏನು ಇತ್ತ ಅಂತ ಹೇಳ್ಬಿಟ್ಟು ಈಗ ಒಳಗೆ ಹೋಗಿ ನೋಡಬೇಕು. ನಮ್ಮ ಮನೆ ಮಕ್ಕಳು ನೋಡಿ, ನಮ್ಮ ಮನೇಲಿ ಇರೋ ಒಂದು ಗಂಗೆನೆ ತಿರುಗು ನೋಡಲ್ಲ, ಇಲ್ಲಿ ನೋಡಿದ್ರೆ ಎತ್ತುಗಳನ್ನ ಬಿಡಂಗೆ ಕಾಣಿಸ್ತಾ ಇಲ್ಲ. ನಮ್ಮ ಚುಪ್ಪಿ ಅಲ್ಲೋಗಿ ಏನು ಮಾಡ್ತಾವನ್ ಗೊತ್ತಿಲ್ಲ. ನಮ್ಮ ಚಿಕ್ಕವ್ ನೋಡಿ ಹೆಂಗೆ ಬಂದು ನೋಡ್ತಾ ಇದ್ದಾಳೆ.
ಇವು ಎಷ್ಟೆಷ್ಟು ಲೀಟ್ರ್ ಹಾಲು ಕೊಡ್ಬೋದ್ರು ಮಗ್ಳ? ಇದು ಎಷ್ಟು ಲೀಟ್ರ್ ಹಾಲು ಕೊಡ್ಬೋದೆ ಅಂದಾಜು ಕರೆಕ್ಟಾಗಿ ಯಾರು ಹೇಳ್ತೀರಾ ಅಂತ ಚಿಪ್ಪಿ?
ನಾಲ್ಕು.
ಇದೆಷ್ಟು ಲೀಟ್ರ್ ಹಾಲು ಕೊಡ್ಬೋದು ಅವು? ಅಲ್ಲ, ಸ್ಟ್ಯಾಚ್ಯೂ ಅಲ್ದಿದ್ರೆ.
ನನಗೆ ಗೊತ್ತು, ನಾಲ್ಕು ನಾಲ್ಕು ಚಂಬು ಕೊಡುತ್ತೆ.
ಏಯ್ ನಡಿ ಮಗ್ಳು.
ಅದು
ಹಾ, ಶಾವಿಗೆ ಊಟ ನನಗೆ. ಶಾವಿಗೆ ಕಾಯಲ್ಲಿ ಹೆಂಗಿದೆ ಶಾವಿಗೆ? ಒಂದೇ ವಿಡಿಯೋದಲ್ಲಿ ದೊಡ್ಡ ಕಾಣಿಸ್ತಿದೆ. ಕಾಯಾಲೇನೋ ಕಾಯಲ್ಲಿ ತಿನ್ನಲ್ಲ.
ಮಕ್ಕಳು ಅಮ್ಮ ಎಲ್ಲ ಸೇರಿ ಗೋಬಿ ತೊಗೊಂಡ್ರು. ಅಕ್ಕ ಟೊಮೊಟೊ ಸೂಪ್ ಬೇಕು ಅಂತ ಹೇಳ್ಬಿಟ್ಟು ಟೊಮೊಟೊ ಸೂಪ್ ತೊಗೊಂಡ್ಲು. ಇನ್ನು ನನಗೆ ಬಿರಿಯಾನಿ ತಗೊಂಡೆ. ಹಾಗೆ ಮಕ್ಕಳು ಪರೋಟ ಬೇಕು ಅಂತ ಹೇಳಿ ಪರೋಟ ತಗೊಂಡ್ರು. ಬಿರಿಯಾನಿ ಅಂದರೆ ಮಶ್ರೂಮ್ ಬಿರಿಯಾನಿ. ನಮ್ಮಮ್ಮ ಮಾಡೋ ಶಾವಿಗೆ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮಮ್ಮ ಸಣ್ಣಗೆ ಮಾಡ್ತಾರೆ, ಹಾಗಾಗಿ ನಮ್ಮಮ್ಮ ಮಾಡೋ ಚಿಕ್ಕ ಶಾವಿಗೆ ಇಷ್ಟ ನಂಗೆ. ದಪ್ಪ ಶಾವಿಗೆ ನಂಗೆ ಇಷ್ಟ ಇಲ್ಲ, ತಿನ್ನೋಕ್ಕೆ ಏನೋ ಒಂಥರ ಹಿಂಸೆ ಅನ್ನಿಸ್ತಾ ಇರುತ್ತೆ. ಇಲ್ಲಿ ಮಶ್ರೂಮ್ ಬಿರಿಯಾನಿ ಮಾತ್ರ ಸಕ್ಕತ್ತಾಗಿತ್ತು, ಒಮ್ಮೆ ಟ್ರೈ ಮಾಡಿ ಇಲ್ಲಿದ್ದವರು.
ಹ್ಮ್ ತುಂಬಾ ನ್ಯಾಚುರಲ್ ಆಗಿದೆ.
ಚೆನ್ನಾಗಿದೆ ಅಲ್ಲ? ಪನ್ನೀರ್ದು ಗ್ರೇವಿ ಸಖತ್ ಇಷ್ಟ ಆಯ್ತು.
ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಪಕ್ಕದಲ್ಲಿ ಬೀಡ ಹಾಕ್ತಾಯಿದ್ರು, ಬೀಡನೂ ಹಾಕ್ಕೊಂಡು ನೆಕ್ಸ್ಟ್ ಪಯಣ ಎಲ್ಲಿಗೆ ಅಂತ ಯೋಚನೆ ಮಾಡ್ಕೊಂಡು ಹೊರಗಡೆ ಬರ್ತಿದ್ದಾಗೇ ಅಲ್ಲಿಂದ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ಪಯಣ ಅನ್ನೋ ಕಾರ್ ಮ್ಯೂಸಿಯಂ ಇತ್ತು, ಅಲ್ಲಿಗೆ ಬಂದಿದ್ವಿ. ಇದನ್ನು ನಾನು ವಿಡಿಯೋದಲ್ಲೆಲ್ಲ ನೋಡ್ತಾ ಇದ್ದೆ, ಬಟ್ ಒಳಗಡೆ ಹೇಗಿದೆ ಏನು ಗೊತ್ತಿಲ್ಲ, ಈಗ ಹೋಗಿ ನೋಡಬೇಕು.
ಹಲೋ ಎವ್ರಿವನ್, ಇವತ್ತು ನಾವು ಕಾರ್ ಮ್ಯೂಸಿಯಂ ಬಂದಿದ್ದೀವಿ. ಇಲ್ಲಿ ನೋಡಿ.
ಹಾ, ಬನ್ನಿ ಹೋಗೋಣ ಅದ್ರ ಒಳಗಡೆ.
ಹಾಂ
ಬನ್ನಿ ಅದ್ರ ಒಳಗಡೆ ಹೋಗೋಣ. ಈಗ ನೋಡಿ ಹತ್ರ ಹತ್ರ ಬಂದ್ವಿ, ಈಗ ಗೊತ್ತಾಗುತ್ತೆ ಎಷ್ಟು ದೊಡ್ಡದು ಅಂತ. ಅಲ್ಲ, ಹಂಗೆ ಹೇಳ್ಬೇಕಂದ್ರೆ ಅಲ್ಲಿ ಪ್ಲೇ ಗ್ರೌಂಡ್ ಇದೆ, ಆಮೇಲೆ ಆಟ ಆಡೋಣ. ಸದ್ಯಕ್ಕೀಗ ಸದ್ಯಕ್ಕೀಗ ಅಲ್ಲಿ ಹೋಗಿ ಆಟ ಆಡೋಣ. ಅಲ್ಲ ಅಲ್ಲ ಅಲ್ಲೋಗಿ ನೋಡೋಣ ಏನಂತ ಚಿನ್ನ.
ಏನ
ಬನ್ನಿ
ನನ್ನ ಮಗನಿಗೆ ಚುಪ್ಪಿ ಅಂದರೆ ತುಂಬ ಇಷ್ಟ. ನಮ್ಮನೆ ಮಕ್ಕಳು ಮೂರು ಮಕ್ಳಿಗೂ ಅವನ್ನ ಕಂಡ್ರೆ ಅಷ್ಟು ಇಷ್ಟ. ಸಣ್ಣವನು ಚಿಕ್ಕವನು ಅಂತ ಮುಂದಕ್ಕೆ ಹೆಂಗೋ ಏನೋ ಗೊತ್ತಿಲ್ಲ. ಈಗ ಕೊಡೆ ಚಿಕ್ಕಿ ನಾನು ಎತ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಎತ್ಕೊ ಓಡಾಡ್ತಾಯಿದ್ದೀನಿ. ಇವೆರಡು ಪಾಪ ಅಷ್ಟೇ, ಕೊಡೆ ಚಿಕ್ಕಿ ನಾನು ಎತ್ಕೊಳ್ತೀನಿ ಅಂತಾರೆ. ನನಗೆ ಸ್ವಲ್ಪ ಭಯ ಆಗುತ್ತೆ. ನನ್ನ ಮಗಳು ಅಷ್ಟೇ, ಕೊಡಮ್ಮ ನನಗೆ ಅನ್ನತ್ತೆ. ಎಲ್ಲಿ ಕೆಳಗೆ ಬೀಳಿಸ್ತಾರಂತ ಭಯಕ್ಕೆ ಕೊಡಲ್ಲ ನಾನು.
ನನ್ನ ಮಗಳು ನನಗೆ ಅಂತ, ನಾನು ನನಗೆ ಅಂತ ವಿಡಿಯೋ. ಅವಳಿಗೆ ಪಾಪ ಸುಮ್ಮನೆ ವಿಡಿಯೋ ಅವಳು ಯೂಟ್ಯೂಬಲ್ಲಿ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಲ್ಲ, ಸೊ ಹಾಗಾಗಿ ಅವಳು ಕಲ್ತ್ಕೊಂಡಂಗಾಗುತ್ತೆ ಅಂತ ಮಾಡು ಅಂತ ಹೇಳ್ತಾ ಇದ್ದೀವಿ. ಇನ್ನೂ ಗೊತ್ತಿಲ್ಲ. ಇದು ನನ್ನ ವಿಡಿಯೋದಲ್ಲೆಲ್ಲ ನೋಡಿದ್ದೆ ಪಯಣ ಅಂತ ಹೇಳ್ಬಿಟ್ಟು, ಕಾರ್ ಶೋ, ಕಾರ್ ಮ್ಯೂಸಿಯಂ ಇದು.
ಮ್ಯೂಸಿಯಂ
ಬನ್ನಿ ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು.
ಬನ್ನಿ ನೋಡೋಣ.
ಹಾಂ
ಹಾಗೆ ಟಿಕೆಟ್ ಇರುತ್ತೆ. ಚಿಕ್ಕವರು ಹತ್ತು ವರ್ಷದ ಒಳಗಿರೋ ಮಕ್ಕಳಿಗೆ ಇರಲ್ಲ, ದೊಡ್ಡವ್ರಿಗೆ ಒಬ್ಬರಿಗೆ ಐವತ್ತು ರೂಪಾಯಿ ಅಂತ ಇರುತ್ತೆ.
ಪ್ರೀಮಿಯರ್ ಪದ್ಮಿನಿ
ನೋಡೋಣ ಒಂದಿನದಲ್ಲಿ ಎಷ್ಟು ಕವರ್ ಮಾಡ್ತೀವಿ ಮೈಸೂರು. ಹಾಂ, ಧರ್ಮಸ್ಥಳದ್ದು ಎಲ್ಲ ಇಲ್ಲಿಗೆ ತಗೊಬಂದಿರೋದು ಅಂತ ಇಲ್ಲ.
ಅಲ್ಲೇ ಧರ್ಮಸ್ಥಳದ ಅಲ್ಲೇ ಇದೆ. ಹ್ಞೂ
ಒಳ್ಳೆ ಮಾಲ್ಗೆ ಬಂದಾಗ ಯಾವ ಫೀಲ್ ಆಗುತ್ತೆ ಅದೇ ಥರ ಫೀಲ್ ಆಗುತ್ತೆ.
ನಮ್ಗೆ ಈಗ ಟಿಕೆಟ್ ಸಿಕ್ಕಿದೆ, ಮತ್ತೆ ಒಳಗಡೆ ಬಂದಿದ್ದೀವಿ. ಇಲ್ಲಿ ನೋಡಿ, ಬನ್ನಿ. ಮತ್ತೆ ಅಲ್ಲಿ ನೋಡಿ, ಅಲ್ಲಿ
ವಾವ್, ಇಲ್ಲಿ ಹೆಂಗಿದೆ ಮಗಳೇ?
ಇದು ಇದು ಎಮ್ಮೆಗಳೆಲ್ಲ ಇಟ್ಕೊ ಹೋಗ್ತವೆ ಇದನ್ನ.
ಹ್ಞೂ
ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಹಾರ್ತಿರೋದು,
ಆ ಮಕ್ಕಳು ಹತ್ತು ವರ್ಷದ ಮಕ್ಕಳಿಗೆ ಇಲ್ಲ, ಇನ್ನು ದೊಡ್ಡವ್ರಿಗೆ ಫಿಫ್ಟಿ ರುಪೀಸ್ ಪರ್ ಹೆಡ್ ಅಲ್ಲ ರೀ. ಹಾಂ,
ಕಾರ್ ಒಂದ್ರಕ್ಕಿಂತ ಒಂದು ಚೆನ್ನಾಗಿತ್ತು, ತುಂಬಾ ಡಿಫ್ರೆಂಟಾಗೆಲ್ಲ ಇದೆ. ನೋಡೋಕ್ಕೊಂಥರ ಮಕ್ಕಳಿಗೂ ಖುಷಿ ಆಗೋದು, ನಮಗೂ ಖುಷಿ ಆಗ್ತಾ ಇತ್ತು.
ಅಲ್ಲಿ ನೋಡಿ ಹಾರ್ತಿರೋದು, ಆ ದಾರಿಲಿ ಹೋಗ್ತದೆ.
ಮತ್ತೆ ಈಗ ಬರ್ಬೋದು ಇಲ್ಲಿ.
ಹ್ಞೂ ಇಲ್ಲೆಲ್ಲ ಸುತ್ತಬೋದು, ತುಂಬ ಚೆನ್ನಾಗಿ ಮಾಡವ್ರೆ.
ತುಂಬಾ ಕಾರ್ಗಳೇನಿಲ್ಲ, ಇರೋದು ಮೂರು ಮತ್ತೊಂದಿದೆ, ಬಟ್ ಅದನ್ನೇ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಮಾತ್ರ.
ಮೂರು ಮತ್ತೊಂದೇನಮ್ಮ ಇಷ್ಟೊಂದು ಇದಾವೆ, ಕೆಳಗೆಲ್ಲ ಇದಾವೆ ಇನ್ನು
ಅಂದ್ರೆ ಅಲ್ಲಲ್ಲ, ಇರೋದು ಮಾತ್ರ ತುಂಬಾ ಚೆನ್ನಾಗಿದ್ದಾವೆ. ಅಂದ್ರೆ ತುಂಬಾ ಅನ್ಕೊಂಡಂಗಿಲ್ಲ, ನಾನೊಂದು ಆ ನೂರು ಇನ್ನೂರು ಹಂಗಿರ್ತದೆ ಅನ್ಕೊಂಡೆ.
ಅಷ್ಟೇ ಇರೋದು ಇಲ್ಲಿ. ಕೆಳಗಡೆನೂ ಇದಾವಲ್ಲ ಎಲ್ಲ, ಸೆಕೆಂಡ್ ಫ್ಲೋರ್ ತರ್ಡ್ ಫ್ಲೋರ್ ಅಂತ ಇಲ್ವಾ ಅಲ್ಲಿ?
ಹೌದಾ? ಹಾಗಾದ್ರೆ ಕಟ್ ಕಟ್ ಆಯ್ತಾ? ನಾನು ಇಲ್ಲಿ ನೋಡ್ತಾ ನೋಡ್ತಾ
ನಂಗೆ ಇಲ್ಲಿ ನೋಡ್ತಾ ನೋಡ್ತಾ ಕಡಿಮೆ ಕಾರ್ ಅಂತ ಅನ್ನಿಸ್ತಿತ್ತು. ಒಂದು ಅಂದಾಜು ಗೊತ್ತಾಗುತ್ತಲ್ಲ ಹಾಗೆ. ನಾನು ಆ್ಯಕ್ಚುಲಿ ಅಂದಾಜು ಮಾಡಿದ್ದು, ನಾನು ಜಡ್ಜ್ ಮಾಡಿದ್ದು ಆ್ಯಕ್ಚುಲಿ ಸರಿ ಇರುತ್ತೆ. ಅಂದರೆ ಒಂದು ಎಂಬತ್ತರಿಂದ ತೊಂಬತ್ತು ಇರ್ಬೋದು ಅದೇ ಹೇಳ್ತಾಯಿದ್ರು, ಎಂಬತ್ತು ಮೇಲಿದೆಯಂತೆ ಅಂತ ಹೇಳ್ಬಿಟ್ಟು. ಈ ಕಾರ್ ನೋಡಿ ಏನು ಸಕ್ಕತ್ತಾಗಿದೆ, ಕಲರ್ ಕಾಂಬಿನೇಷನ್ ಬ್ಲೂ ಮತ್ತು ವೈಟು ಅಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿದ್ರು.
ಹ್ಞೂ
ಇದೆಲ್ಲ ದಸರಾ ಟೈಮಲ್ಲಿ ತೆಗಿಯಂಗಿರ್ಬೇಕಿತ್ತಲ್ವ ರೀ?
ಹ್ಞೂ ಯಾವಾಗ ಸ್ಟಾರ್ಟ್ ಆಗಲ್ಲ ಅನ್ಸುತ್ತೆ ಇವು. ಹ್ಞೂ ಹ್ಞೂ ನೋಡಿ ಹೆಂಗೆ ತಿರುಗಿಸ್ತವ್ರ ಕಾರ್ನ. ಎಂಬತ್ತು ಎಂಬತ್ತರ ಮೇಲಿದಾವಂತ ಅಷ್ಟೇ ಕಾರು.
ಹೌದಾ?
ಹ್ಞೂ ಇದೇನು ಹಳೇದೇನು ಅಲ್ವಲ್ಲ?
ಕೆಲವರಿಗೆ ಕಾರ್ ಇಷ್ಟ ಇದ್ದವರು, ಕಾರ್ ಕ್ರೇಜ್ ಇದ್ದವ್ರಿಗೆ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ಡಿಕ್ಕಿ ಸ್ಪೇಸ್ ಬೇಕು ಅಂತಿದ್ದ ಡಿಕ್ಕಿ ಲಗೇಜ್ ತುಂಬ್ಕೊ ಹೋಗೋಕ್ಕೆ ನಿನಗೊಂದು ಮನೆನೇ ಬೇಕಲ್ಲ ಹೋಗ್ಬೇಕು ಅಂದ್ರೆ ಟ್ರಾವೆಲ್ ಮಾಡಕ್ಕೆ ನೋಡಿ ಇಂಥ ಗಾಡಿ.
ಆದ್ರೂ ಏನೋ ಒಂಥರ ಸಾಕಾಗಲ್ಲ, ಸುಮ್ಮನೆ ತುಂಬ್ಕೋಗೋದು, ಒಂದು ಯೂಸಿಗೆ ಬರಲ್ಲ.
ಸುಮ್ಮನೆ ತುಂಬ್ಕೊ ಬರೋದು ಲಗೇಜ್. ಇದು ಕಾರ್ ಚೆನ್ನಾಗಿದೆ, ಇದು ಒಂದು ಕಾರ್ ಅಷ್ಟು ಉದ್ದನೇ ಡಿಕ್ಕಿ ಐತಲ್ಲ ಇದು. ಹಾಂ
ಏನ್ ಪಳ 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 ಹೊಳಿತಿದೆ ನೋಡಿ ಇಲ್ಲಿ.
ಹೌದಾ? ಸುಮ್ಮನೆ ಮಾತಾಡ್ತಾನೆ ಇಲ್ಲ.
ನಾವೀಗ ಕೆಳಗಡೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
ಹೌದಾ?
ಕೆಳಗಡೆ ಹೋಗ್ತಿದ್ವಿ, ಮೇಲೆ ಹೋಗ್ತಿದ್ವಿ, ಬನ್ನಿ ನೋಡೋಣ ಅಷ್ಟೇ ನನ್ನ ಮಗಳು.
ಇದು ಯಾವ್ದು ಇಂಜಿನ್ ಎಲ್ಲೈತೆ ಇದಕ್ಕೆ? ಬರೀ ಬಾಡಿ ಮಾತ್ರ ಕಾಣಿಸ್ತೈತಲ್ಲ ಇಂಜಿನು. ವಾವ್, ಸಖತ್ತಾಗೈತೆ ಮಾತ್ರ. ಇಂಜಿನ್ನೇ ಕಾಣಿಸ್ತಾ ಇಲ್ಲ, ಆದರೂ ಸಖತ್ತಾಗೈತೆ ಬಿಡು.
ನಮ್ಮ ಪಪ್ಪನ ಹತ್ರ ಮುಂಚೆ ಅದೇ ಬೈಕ್ ಇತ್ತು, ಮಧ್ಯೆ ಬ್ಲೂ ಇದೆಯಲ್ಲ ಅದ್ರಲ್ಲಿ. ಆಕ್ಚುಲಿ ನಮ್ಮ ಪಪ್ಪ ಇಲ್ಲೇ ಓದಿದ್ರು,
ಹಾಂ
ವಿಷ್ಣುವರ್ಧನ್ ಸರ್ದು. ನಾವು ಎರಡು ವರ್ಷದ ಹಿಂದೆ ಹೋದಾಗ ಧರ್ಮಸ್ಥಳದಲ್ಲಿ ಅದೇ ಕಾರ್ ಇತ್ತು.
ಹ್ಞೂ ಅದೇ ಕಾರು. ಅಲ್ಲಿ ಆಕ್ಸಿಡೆಂಟ್ ಮಾಡೋಕ್ಕೆ ಉಪಯೋಗಿಸ್ತಿದ್ದಂಥ ಲಾರಿಗಳು. ಸಿನ್ ಸಿನಿಮಾದಲ್ಲಿ ಆಕ್ಸಿಡೆಂಟ್ ಮಾಡೋಕ್ಕೆ ಉಪಯೋಗಿಸ್ತಿದ್ರಲ್ಲ ಅದು ಕಾರ್, ಲಾರಿ, ಮೂತಿ ಲಾರಿ.
ಇದು ಹಾಲ್ ಹುಲ್ಲಿನ ಲಾರಿ ಮೊದಲು,
ಹ್ಞೂ ಮೂತಿ ಲಾರಿ ಏನೋ ನಾವು.
ಮೂತಿ ಲಾರಿನಾ? ನಾವು ಹುಲ್ಲಿನ ಲಾರಿ ಏನು ಹಾಲಿನ ಲಾರಿ ಅಂದ್ರೆ ಆ ಹಾಲು ಕೊಡೋ ಟೈಮಿಗೆ ಹುಲ್ಲು ಹೊತ್ಕೋಗೋಕೆ ಇದೇ ಬರ್ತಾ ಇತ್ತು.
ಹ್ಞೂ ಇಂಥದ್ದೊಂದು ಲಾರಿ ಇದ್ರೆ ಕಾಫಿ ಇರೋಕೆ ಚೆನ್ನಾಗಿರುತ್ತಲ್ವ?
ಇದು ನಮಗೆ ಅದಂಗಿದೆ ನೋಡಿ.
ಶ್ರೀ ಧರ್ಮಸ್ಥಳ. ಅಯ್ಯೋ, ಎಷ್ಟು ದೊಡ್ಡದಾಗೈತಿ ಇದು. ಇದು ಟ್ರಾನ್ಸ್ಫಾರ್ಮರು, ಸಾರಿ ಟ್ರಾನ್ಸ್ಫಾರ್ಮರ್ ಮೂವಿ ನೋಡ್ದಂಗೆ ಆಯ್ತಾ ಇದೆ.
ಬಟ್ ಅಲ್ಲಿ ಇನ್ನೆರಡು ಕಾರ್ ಇದೆ, ಬನ್ನಿ, ಅದು ಚೆನ್ನಾಗಿದೆ.
ಸಕ್ಕತ್ತಾಗಿದೆ.
ಕಾರಲ್ಲ, ಕಲರ್ ಚೆನ್ನಾಗಿದೆ, ಯೆಲ್ಲೋ ಕಲರ್ ಕಾರು ಮತ್ತೆ ಆ ಒಂದು ವ್ಯಾನ್ ಇದೆ.
ಹ್ಞೂ ನಮ್ಮ ದೇಶದ್ದಲ್ಲ, ಬೇರೆ ಬೇರೆ ದೇಶದವು ಇವು.
ಅದೇ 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 ಹೌದು.
ನೋಡು, ಲೆಫ್ಟ್ ಹ್ಯಾಂಡ್ ಡ್ರೈವ್ ಎಲ್ಲ ಈ ಕಡೆ ಇದೆ ಸ್ಟೇರಿಂಗು. ಈ ಕಡೆ ಸ್ಟೇರಿಂಗ್ ಇದೆ ಅಂದರೆ ಅದು ಬೇರೆ ದೇಶದವು.
ಹ್ಮ್ ಮೇಲಿಂದ ನೋಡಕ್ ಚೆನ್ನಾಗಿದೆ, ಚೆನ್ನಾಗಿದೆ ಮಕ್ಳಿಗೆ ನೋಡಕ್ಕಿದೆ ಅಲ್ವಾ?
ಹ್ಞೂ ಕಾಂತಾರದಲ್ಲಿ ಇದಾವಲ್ಲ ಕಾಂತಾರ ಮಾಸ್ಕು. ಹಾಂ, ಪಂಜುರ್ಲಿ ದೈವದ ಮುಖ.
ಪಂಜುರ್ಲಿ, ಕೊರಗಜ್ಜ ಈ ಹೆಸರುಗಳು ಕೇಳೋಕ್ಕೂ ಒಂಥರ ಚೆನ್ನಾಗಿದೆ. ಹಾಗೆ ಹಳೆ ಕಾಲದ ವಸ್ತುಗಳೆಲ್ಲ ಸಂಗ್ರಹಿಸಿಟ್ಟಿದ್ರು, ಎಲ್ಲ ಡಿಫ್ರೆಂಟ್ ಆಗಿದ್ದು ನೋಡೋಕೆ ಒಂಥರ ಖುಷಿ ಆಗುತ್ತಲ್ವ. ಆಗಿನ ಕಾಲದ ವಸ್ತುಗಳನ್ನ ಅದು ಈ ಅವರು ಯೂಸ್ ಮಾಡಿ ಬಿಟ್ಟಿರುವಂಥದ್ದನ್ನ ಇವಾಗ ನೋಡೋಕ್ಕೆ ಚೆಂದ. ಅದು ಭಾವನೆಗಳಿರಬೇಕು. ನನಗಂತೂ ಅದೆಲ್ಲ ತುಂಬ ಇದೆಯಲ್ಲ, ಸೊ ಹಾಗಾಗಿ ನೋಡೋಕ್ಕೆ ಖುಷಿಯಾಗುತ್ತೆ. ನೋಡಿ, ಕಾಫಿ ಎಲ್ಲ ಮಾಡೋ ಅಂಥದ್ದು ಈಗ ಅದೆಲ್ಲ ಆನ್ಲೈನಲ್ಲಿ ತೌಸಂಡ್ ರುಪಿ ಇದೆ, ಸೇಮ್ ಅದೇ ಥರದ್ದೆಲ್ಲ. ಕ್ಯಾಂಪಿಂಗಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಶಾವಿಗೆ ಹೋಳು ಅದು ಇದು ಎಲ್ಲ ಇಟ್ಟಿದ್ರು, ತುಂಬಾ ಚೆನ್ನಾಗಿತ್ತು.
ಇಷ್ಟಪ್ಪ ಕ್ಯಾಮ್ರಾ ಎತ್ಕೊಳಕ್ಕೆ ಆಗಲ್ಲ, ಒಳ್ಳೆ ಇದಿದ್ದಂಗೆ.
ನೋಡಿ, ನಮ್ಮನೆಯವ್ರಿಗೆ ಇದು ಇಂಟ್ರೆಸ್ಟ್ ಇರುತ್ತೆ, ಇದು ಮಾಡ್ತಾ ಇದ್ದಾರೆ. ನಾನಾಗಿದ್ರೆ ಮಾಡ್ತಾ ಇರ್ಲಿಲ್ಲ. ಅದನ್ನ ನಾನ್ ಮಾಡ್ತಿದ್ದೆ, ಇದೊಂದು ಮಾಡ್ಬಿಡ್ತೀನಿ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ನನ್ನ ಕೈ ಇಟ್ಕೊಂಡು. ಹಳೇದು ಲಿಪಿ ಅಂದರೆ ಹಳೆಯ ಅಕ್ಷರಗಳು ಬರೆದಿರೋದು.
ಇಪ್ಪಿ ಅಂದ್ರೆ ಡ್ಯಾಡಿ?
ಸಿನಿಮಾ ಪ್ರೊಜೆಕ್ಟರು, ಕಾಯಿನ್ ಕಣ ಇದು, ಸ್ಟ್ಯಾಂಪ್ಗಳು, ಇದು ನೋಟು. ನಾವೆಲ್ಲ ಆ ನೋಟ್ ಉಪಯೋಗಿಸಿದ್ವಿ, ಇವೆಲ್ಲ ಉಪಯೋಗಿಸಿದ್ವಿ.
ಇವ್ರು ನೇಪಾಳವರು
ಹ್ಞೂ ಕತ್ತಿ, ಗುರಾಣಿ, ಪಿಸ್ತೂಲ್ಗಳು.
ಕದೀತಾ ಇರೋದ ನನ್ನ ಮರ್ಯಾದೆ ತೆಗೆಯುತ್ತೆ. ಕಾವ್ಯ ಕಲರ್ ಅಂತೆ, ಕಲರ್ ಹಾಳು ಮಾಡೋದು ಹಿಂಗೇನೆ.
ಹ್ಞೂ.
ಅಕ್ಕ ನಿಮ್ದಂಗಂತ ಏನ್ ಜಾಬ್ ತುಂಬಾ ಜನ ಕೇಳ್ತಿರ್ತಾರೆ. ಏನ್ ವರ್ಕ್ ಮಾಡ್ತಿರೋದು?
ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿದ್ದೀನಿ ಡಿಗ್ರಿ ಕಾಲೇಜಲ್ಲಿ.
ಶೇಮ್ ಆಗ್ಬೇಕು ಅಲ್ವಾ? ಕದಿತಾ ಉಂಟು
ಮುಚ್ಚಿ.
ಗಿಡ ನೋಡಿದ್ರೆ ಕದೀತಾರೆ. ಓಕೆ, ನೆಕ್ಸ್ಟ್ ಇಲ್ಲಿಂದ ಈಗ ಮೈಸೂರ್ದು ನಿನ್ನೆ ಬೆಳಗ್ಗೆ ಚಾಮುಂಡಿ ಬೆಟ್ಟ ನೋಡಿದಾಯ್ತು, ಈಗ ಮ್ಯೂಸಿಯಂ ನೋಡಿದಾಯ್ತು. ನೆಕ್ಸ್ಟ್ ಇವಾಗ ನಾವು ಪ್ಯಾಲೇಸ್ಗೆ ಹೋಗೋಣ ಅಂತ ಹೋಗ್ತಾ ಇದೀವಿ.
ಸುಮಿತ್, ಪ್ಲೀಸ್.
ಅದೇ ಎಷ್ಟು ಗಂಟೆಗೆ ಓಪನ್ ಕ್ಲೋಸ್ ಗೊತ್ತಿಲ್ಲ, ಈಗ ಹೋದಾಗ ಗೊತ್ತಾಗುತ್ತೆ. ಬನ್ನಿ ನೆಕ್ಸ್ಟ್ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಲ್ಲಿಂದ ನೆಕ್ಸ್ಟ್ ವಿಡಿಯೋದಲ್ಲಿ. ಮ್ಯೂಸಿಯಂ ಏನು ಒಂದು ಇಪ್ಪತ್ತು ನಿಮಿಷ ಅಷ್ಟೇ, ಇಪ್ಪತ್ತರಿಂದ ಮೂವತ್ತು ನಿಮಿಷ ಅಷ್ಟರೊಳಗೆ ಮುಗಿಸ್ಬೋದು. ಮೈಸೂರು ಬಂದಾಗ ಇಲ್ಲಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಓಕೆ, ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.